ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಸ್ವಾಗತ.
ಸ್ನೇಹಿತರೆ, ಇವತ್ತು ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬ. ನರೇಂದ್ರ ಮೋದಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನನಗೆ ಗೊತ್ತು ಅವ್ರು ನೋಡೋದಿಲ್ಲ ಅಂತ. ಸ್ನೇಹಿತರೆ, ಇವತ್ತು ನರೇಂದ್ರ ಮೋದಿ ಅವರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ಹಂಚಿಕೊಳ್ಳೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀವಿ. ನರೇಂದ್ರ ಮೋದಿ ಅವರ ಬಗ್ಗೆ ಕೆಲವೊಂದಿಷ್ಟು ಕುತೂಹಲಕಾರಿ ಮಾಹಿತಿಗಳು ನಿಮಗೂ ಕೂಡ ಗೊತ್ತಿರೋದಿಲ್ಲ, ಅಂತಹ ಮಾಹಿತಿಗಳನ್ನ ಹುಡ್ಕೊಂಡು ಬಂದಿದ್ದೀವಿ. ಸೋಷಿಯಲ್ ಮೀಡಿಯಾ ಆಗಿರೋದ್ರಿಂದ ಕೆಲವೊಂದಿಷ್ಟನ್ನ ಕೇಳಿರ್ತೀರಿ. ಸ್ನೇಹಿತರೆ, ನರೇಂದ್ರ ಮೋದಿ ಅವರು ಈಗ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿದ್ದಾರೆ. ಅವರು ಇಲ್ಲಿಯವರೆಗೆ ಭಾರತದ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದವರ ಸಾಲಿನಲ್ಲಿ ಮೂರನೇ ಬಾರಿ ಅತಿ ಹೆಚ್ಚು ದಿನಗಳ ಕಾಲ ಪ್ರಧಾನಮಂತ್ರಿ ಆಗಿದ್ದಂತಹ ವ್ಯಕ್ತಿ ಆಗ್ತಾರೆ. ಅಂದರೆ ಹತ್ತು ವರ್ಷ ನೂರ ಹದಿನಾಲ್ಕು ದಿನಕ್ಕೂ ಹೆಚ್ಚು ದಿನಗಳ ಕಾಲ ಭಾರತದ ಪ್ರಧಾನಮಂತ್ರಿ ಆಗಿದ್ದಾರೆ. ಇನ್ನು ಅತಿ ಹೆಚ್ಚು ದಿನಗಳ ಕಾಲ ಗುಜರಾತ್ನ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದಂತಹ ಕೀರ್ತಿ ಕೂಡ ನಮ್ಮ ನರೇಂದ್ರ ಮೋದಿ ಅವರಿಗೆ ಸಲ್ಲುತ್ತೆ. ಅವರು ಮೊದಲನೇ ಬಾರಿ ಗುಜರಾತಿನ ಮುಖ್ಯಮಂತ್ರಿ ಆಗುವಾಗ ಅವರು ಅಲ್ಲಿಯ ಎಂ ಎಲ್ ಎ ಕೂಡ ಆಗಿರಲಿಲ್ಲ. ಇನ್ನು ನರೇಂದ್ರ ಮೋದಿ ಅವರು ಭಾರತದ ರಾಜಕಾರಣಿಗಳ ಸಾಲಿನಲ್ಲಿ ಟ್ವಿಟರ್ನಲ್ಲಿ ಅಧಿಕ ಹಿಂಬಾಲಕರನ್ನ ಹೊಂದಿರುವಂತಹ ಸಾಲಿನಲ್ಲಿ ಮೊದಲನೇ ಸ್ಥಾನದಲ್ಲಿ ನಮ್ಮ ನರೇಂದ್ರ ಮೋದಿ ಅವರು ಇದ್ದಾರೆ. ಇನ್ನು ಇಷ್ಟೇ ಅಲ್ಲದೆ ನರೇಂದ್ರ ಮೋದಿ ಅವರು ಸ್ವಾತಂತ್ರ್ಯ ನಂತರ ಜನಿಸಿದ ಪ್ರಧಾನಮಂತ್ರಿ ಅನ್ನುವಂತಹ ಹೆಗ್ಗಳಿಕೆಯನ್ನು ಕೂಡ ಪಡ್ಕೊಂಡಿದ್ದಾರೆ. ಅಂದ್ರೆ ಇಲ್ಲಿವರೆಗೆ ಯಾರ್ಯಾರು ಪ್ರಧಾನಮಂತ್ರಿ ಆಗಿದ್ದಾರೋ ನರೇಂದ್ರ ಮೋದಿ ಅವರಿಗಿಂತ ಮೊದಲು ಅವರೆಲ್ಲರ ಜನನ ಸ್ವಾತಂತ್ರ್ಯ ಪೂರ್ವ ಆಗಿತ್ತು, ಇವರ ಜನನ ಸ್ವಾತಂತ್ರ್ಯ ನಂತರ ಆಗಿದೆ. ಇನ್ನು ಇಷ್ಟೇ ಅಲ್ಲದೆ ನಮ್ಮ ನರೇಂದ್ರ ಮೋದಿ ಅವರು ನವರಾತ್ರಿ ದಿನದಲ್ಲಿ ಉಪವಾಸವನ್ನ ಮಾಡ್ತಾರೆ. ಇದು ನಿಮ್ಗೆಲ್ಲ ಗೊತ್ತೇ ಇದೆ. ಆ ಉಪವಾಸ ಹೇಗೆ ಮಾಡ್ತಾರೆ ಅಂದ್ರೆ, ಬೆಳಗ್ಗಿನಿಂದ ಸಂಜೆವರೆಗೆ ಉಪವಾಸ ಇದ್ದು ಸಂಜೆ ಒಂದು ಹಣ್ಣನ್ನ ಸೇವಿಸುವ ಮೂಲಕ ಉಪವಾಸವನ್ನ ಅಂತ್ಯ ಮಾಡ್ತಾರೆ. ಇದು ಅವರು ಇಲ್ಲಿಯವರೆಗೆ ಒಂದು ಬಾರಿಯೂ ಕೂಡ ತಪ್ಪಿಸದೆ ಮಾಡಿಕೊಂಡು ಬಂದಿರುವಂತಹ ಒಂದು ಆಚರಣೆ ಆಗಿದೆ ನವರಾತ್ರಿಯ ಸಂದರ್ಭದಲ್ಲಿ. ಇಷ್ಟೇ ಅಲ್ಲದೆ ನರೇಂದ್ರ ಮೋದಿ ಅವರು ಒಂದು ದಿನವೂ ರಜೆಯನ್ನ ತೆಗೆದುಕೊಳ್ಳದೇ ಇರುವಂತಹ ಏಕೈಕ ರಾಜಕಾರಣಿ ಅನ್ನುವಂತಹ ಹೆಗ್ಗಳಿಕೆಯನ್ನು ಕೂಡ ಅವರು ಹೊಂದಿದ್ದಾರೆ. ಇಷ್ಟೇ ಅಲ್ಲದೆ ಕೆಲವೊಂದಿಷ್ಟು ಸಮೀಕ್ಷೆಗಳನ್ನ ಮಾಡಿದಾಗ ಪ್ರಪಂಚದಲ್ಲಿ ಅತ್ಯಂತ ಜನಪ್ರಿಯ ನಾಯಕರಲ್ಲಿ ಮೊದಲನೆಯ ಸ್ಥಾನದಲ್ಲಿ ಕೂಡ ನರೇಂದ್ರ ಮೋದಿ ಅವರು ಕಾಣಿಸ್ಕೊಂಡಿದ್ದಾರೆ. ಇನ್ನು ಇವರು ಇವರ ಶಾಲಾ ದಿನಗಳಲ್ಲಿ ಅಥವಾ ಕಾಲೇಜು ದಿನಗಳಲ್ಲಿ ಹಲವಾರು ಕವಿತೆ ಕಥೆಗಳನ್ನ ಕೂಡ ಬರೆದಿದ್ದು ಕೆಲವೊಂದಿಷ್ಟು ಪುಸ್ತಕಗಳಾಗಿ ಕೂಡ ಪ್ರಿಂಟ್ ಆಗಿದೆ. ಇನ್ನು ಇವರ ಹದಿಮೂರು ಹದಿನಾಲ್ಕನೇ ವಯಸ್ಸಿನಲ್ಲಿ ಇವರೇ ಒಂದು ನಾಟಕವನ್ನ ಬರೆದು ಅದನ್ನ ನಿರ್ದೇಶನ ಮಾಡಿ ಅಭಿನಯಿಸಿ ಶಾಲೆಯ ಗೋಡೆಯನ್ನ ಕಟ್ಟೋದಕ್ಕೆ ಹಣ ಸಂಗ್ರಹವನ್ನ ಮಾಡಿದ್ರಂತೆ. ಒಮ್ಮೆ ಇವರು ಬಾಲ್ಯದಲ್ಲಿ ಮೊಸಳೆಯಿಂದ ಒಂದು ಕೆರೆಯಲ್ಲಿ ಕಚ್ಚಿಸಿಕೊಂಡು ನಂತರದ ದಿನಗಳಲ್ಲಿ ಮೊಸಳೆಯ ಮರಿಗಳನ್ನ ತಂದು ಕೂಡ ಸಾಕಿದ್ರಂತೆ. ಇವರು ಬಾಲ್ಯದಲ್ಲೇ ಇರುವಾಗ ಆಧ್ಯಾತ್ಮದ ಕಡೆಗೆ ಹೆಚ್ಚು ಒಲವು ಬಂದು ಇವರು ಎರಡು ವರ್ಷ ಹಿಮಾಲಯದಲ್ಲಿ ಕೂಡ ಇದ್ದರಂತೆ. ಇದನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದು. ಇನ್ನು ಇಷ್ಟೇ ಅಲ್ಲದೆ ನರೇಂದ್ರ ಮೋದಿಯವರ ಕುರಿತಾಗಿ ಹಲವಾರು ಕುತೂಹಲಕಾರಿ ಸಂಗತಿಗಳಿದೆ. ಸದ್ಯಕ್ಕೆ ಇವಿಷ್ಟು ಸಾಕು. ನಮ್ಮ ವಿಡಿಯೋನ ಕೊನೆಯವರೆಗೆ ನೋಡಿದ್ದಕ್ಕೆ ಧನ್ಯವಾದ. ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದ.